ಹಾಯ್, ಹಲೋ, ನಮಸ್ತೆ. ನಾನು ಜಮೀಲು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಎದುರುಗಡೆ ಕೆಲ ವ್ಯಕ್ತಿಗಳು ಅಂದರೆ ಒಂದು ವಿಚಾರದಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಹಳೆಯ ಡೆಸ್ಕನ್ನು ಕೊಟ್ಟು ಸಾವಿರಾರು ವೆಚ್ಚದಲ್ಲಿ ಹಣ ಲೂಟಿ ಮಾಡಿದೆ ಹಳೆ ವಿದ್ಯಾರ್ಥಿ ಅಂತ ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಅಲ್ಲಿದ್ದ ನಮ್ಮ ಪತ್ರಕರ್ತ ಸ್ನೇಹಿತ ಇಮ್ರಾನ್ ರವರು ನಂಗೆ ಪ್ರಶ್ನೆ ಮಾಡ್ತಾ, ನೀವು ಹಳೆ ವಿದ್ಯಾರ್ಥಿ ಅಲ್ಲ, ಅರಳಿಕಟ್ಟೆ ಶಾಲೆಯಲ್ಲಿ ಓದಿಲ್ಲ ನೀವು, ನೀವು ಸುಳ್ಳು ಹೇಳ್ತಿದ್ದೀರಿ ಅಂತೇಳಿ. ಅವ್ರಿನ್ನು ಇಪ್ಪತ್ನಾಲ್ಕು ಗಂಟೆ ನಾನು ಸಮಯ ಕೊಟ್ಟಿದ್ದೆ, ನನ್ನ ದಾಖಲೆ ತರ್ತೀನಿ ಅಂತೇಳಿ. ಇಮ್ರಾನ್ ರವರೇ ನೋಡಿ, ಇದು ಅರಳಿಕಟ್ಟೆ ಶಾಲೆಯ ದಾಖಲೆ, ನಾನು ಓದಿರೋ ದಾಖಲೆ. ಇದು ಕೋಯ ಶಾಲೆ ಓದಿರುವ ದಾಖಲೆ. ನಾನು ನನ್ನ ದಾಖಲೆ ಬಿಡುಗಡೆ ಮಾಡಿದ್ದೀನಿ. ನೀವು ಸಂಸ್ಥೆಯ ಸದಸ್ಯರಾಗಿದ್ರಲ್ಲ, ನೀವು ಆ ಶಾಲೆಯ ವಿದ್ಯಾರ್ಥಿನಾ? ಹಾ, ಯಾವ ನೈತಿಕತೆ ಇದೆ ನಿಮ್ಗೆ? ಮಾತಾಡುವ ಸಂದರ್ಭದಲ್ಲಿ ಏಕಾಬಿಟ್ಟಿ ಮಾತಾಡಕ್ ಹೋಗ್ಬೇಡಿ ಇಮ್ರಾನ್ ರವರೇ. ನಾನು ಒಬ್ಬ ನಾಗರಿಕನಾಗಿ ಶಾಲೆಯಲ್ಲಿ ಈ ರೀತಿ ಆಗಿರೋದು ಸಾಮಾಜಿಕ ಹರಿದಾಟವನ್ನು ವಿರೋಧಿಸಿ ನಾನು ಹೋಗಿದ್ದೀನಿ ವಿನಃ ಯಾರ ವ್ಯಕ್ತಿಯ ವಿರುದ್ಧ ನಾನು ಹೋಗಿಲ್ಲ, ಆ ಸಂಸ್ಥೆಯ ವಿರುದ್ಧ ಹೋಗಿದ್ದೀನಿ. ಕೊಟ್ಟಿರೋದು ಹಳೆ ಡೆಸ್ಕು, ನಮ್ಮ ಮೇಲೇನೆ ಆರೋಪ. ನೀವು ಓದಿಲ್ಲ, ನಿಮ್ಮ ದಾಖಲೆ ಇದೆ, ಬಿಡುಗಡೆ ಮಾಡಿ. ಸಮಯ ಇಪ್ಪತ್ನಾಲ್ಕು ಗಂಟೆ ಹೇಳಿದೆ ನೋಡಿ, ಇಪ್ಪತ್ನಾಲ್ಕು ಗಂಟೆ ನೋಡಿ ಹೇಳಿದೆ. ನಿಮಗೂ ಕೂಡ ಪೋಸ್ಟ್ ಮಾಡ್ತೀನಿ, ನಿಮ್ಗೂ ನಿಮ್ಗೂ ಕೂಡ ಪೋಸ್ಟ್ ಮಾಡ್ತೀನಿ. ಇದು ನಿಮ್ಮ ಮನೆಗೂ ಕಳಿಸ್ತೀನಿ, ನಿಮ್ಮ ಸಂಸ್ಥೆಯವರು ಕಳಿಸ್ತೀನಿ. ಎಚ್ಚರವಾಗಿರಲಿ. ನಿಮ್ಮ ಮೇಲೆ ಮತ್ತೆ ಈ ಕಲೀಮುಲ್ಲರ ಮೇಲೆ, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದವ್ರ ಮೇಲೆ ನಾನು ಕಾನೂನು ಹೋರಾಟ ಮಾಡಲು ಈಗ ಮುಂದಾಗಿದ್ದೀನಿ. ತಕ್ಷಣ ನೀವು ಹೇಳಿರುವ ಹೇಳಿಕೆ ವಾಪಸ್ ತಗೊಳ್ಳಿ. ನನ್ನ ಶಾಲೆ, ಸರ್ಕಾರಿ ಶಾಲೆಗಳು ನಮ್ಮ ಶಾಲೆ. ಶಾಲೆಯಲ್ಲಿ ಲೂಟಿ ಮಾಡಕ್ ಬಿಡ್ತೀನ ನಾನು? ಹಾ? ನೀವು ತಗೊಬಂದು ಹಳೆ ಫೋಟೋ ಹಾಕೊಂಡು ಫೋಟೋ ತಗೊಂಡು ಎಲ್ಲ ದೊಡ್ಡ ದೊಡ್ಡ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲೋಡಿಂಗ್ ಮಾಡ್ಕೊಬಿಟ್ರೆ ನಡೆಯತ್ತಾ? ಮಾಡಿದ್ದೀನಲ್ಲ ಈಗ ನೋಡಿ, ದಾಖಲೆ ಇದೆ ಅಂತ, ಎರಡು ದಾಖಲೆ ಇದೆ. ನಿಮ್ ಇನ್ನೂ ಅನುಮಾನ ಇದ್ರೆ ಹೋಗಿ ಶಾಲೆಯಲ್ಲಿ ಮುಖ್ಯ ಪತ್ರಕರ್ತ ಮಾತಾಡಿ. ಹಾ, ಮತ್ತೆ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಜಮೀಲ್ ಸಾಗರ್ ಅಂತ ಹುಡ್ಕಕ್ ಹೋಗ್ಬಿಡಿ ಮಿಸ್ಟರ್ ಇಮ್ರಾನ್. ಶೇಖ್ ಸುಬಾನ್ ಅಂತ ನನ್ನ ರಿಯಲ್ ನೇಮು, ನನ್ ಕರೆಯೋದು ಜಮೀಲ್ ಸಾಗರ್ ಅಂತೇಳಿ. ಹೋಗಿ ಹುಡುಕಿ. ನಿಮ್ಮ ಹೆಸರು ಯಾವ ರೀತಿ ಇಮ್ರಾನ್ ಅಬ್ದುಲ್ ಖಾದರ್ ಅಂತ ಇದೆಲ್ಲ, ನಿಮ್ಗೆ ಇಮ್ರಾನ್ ಸಾಗರ್ ಅಂತ ಕರೀತೆ, ಅದೇ ರೀತಿ ಶೇಖ್ ಸುಬಾನ್ ನನ್ನ ಹೆಸರು, ಜಮೀಲ್ ಸಾಗರ್ ಅಂತ ಕರೆಯೋ ಹೆಸರು. ಹೋಗಿ ಶಾಲೆಗಳಿಗೆ ಹೋಗಿ, ಪದವಿ ಪೂರ್ವ ಕಾಲೇಜಿಗೆ ಹೋಗಿ, ಶಿರಾಳಕೊಪ್ಪ ಪದವಿ ಪೂರ್ವ ಕಾಲೇಜಿಗೆ ಹೋಗಿ, ನನ್ನ ದಾಖಲೆ ಎಲ್ಲ ಸಿಗತ್ತೆ. ನೀವು ಹೇಳಿರೋದು ಅರಳಿಕಟ್ಟೆ ಶಾಲೆ ಹಾಗೂ ಕೋಯಾ ಶಾಲೆಯ ದಾಖಲೆ ಬಿಡುಗಡೆ ಮಾಡಿದ್ದೀನಿ ನೋಡಿ, ನಿಮಗೂ ಕಳಿಸ್ಕೊಡ್ತೀನಿ ನೋಡಿ. ನನ್ನ ಹಳೆ ವಿದ್ಯಾರ್ಥಿ ಹೌದಾ ಅಲ್ವಾ ಅಂತೇಳಿ ನಿಮಗೆ ಉತ್ತರ ನಾನು ಕೊಟ್ಟಿದ್ದೀನಿ. ಧನ್ಯವಾದ.